ನಮಸ್ಕಾರ ಎಲ್ಲರಿಗೂ. ಇವತ್ತು ಮಹಾಲಯ ಅಮಾವಾಸ್ಯೆ, ಅಂದರೆ ನವರಾತ್ರಿ ಹಬ್ಬದ ಆರಂಭದ ದಿನ. ಹಾಗಾಗಿ ನಾನು ಇವತ್ತು ದೇವರ ಪ್ರಸಾದ ಅಥವಾ ನೈವೇದ್ಯಕ್ಕೆ ಅಂತೇಳಿ ಹೆಸರುಬೇಳೆ ಪಾಯಸ, ಅನ್ನ, ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಹೆಸರುಬೇಳೆಯನ್ನು ಸ್ವಲ್ಪ ಹುರ್ಕೊಂಡ್ರೆ ಅದರಲ್ಲಿ ಹಸಿ ವಾಸನೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ ನಂತರ ಕುಕ್ಕರ್ಗೆ ಬೇಳೆಯನ್ನು ಹಾಕಿ, 1 ಕಪ್ ಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ 2 ಕಪ್ಪಷ್ಟು ನೀರು ಹಾಕಿದರೆ ಸಾಕು, ಅದು ಚೆನ್ನಾಗಿ ಕುದಿಯುತ್ತೆ. 1 ವಿಸಿಲ್ ಅಥವಾ 2 ವಿಸಿಲ್ ಕೂಗಿಸಿದ್ರೆ ಸಾಕು, ಬೇಳೆ ಪಾಯಸಕ್ಕೆ ಚೆನ್ನಾಗಿರುತ್ತೆ. ಒಂದು ಕಡೆ ಕುಕ್ಕರಲ್ಲಿ ಬೇಳೆ ಬೇಯಿಸಲಿಕ್ಕೆ ಇಟ್ಟು ಪಲ್ಯಕ್ಕೆ ಅಂತೇಳಿ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಮದುವೆಯಲ್ಲಿ ಮಾಡಿರ್ತಾರಲ್ಲ, ಆ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 4 ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು ಮತ್ತು ಹಸಿ ಶೇಂಗಾ ಕಾಳು ಹಾಕಿ ಮಸಾಲಾನ ತಯಾರು ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಮದುವೆ ಮನೆಯಲ್ಲಿ ಇದೇ ರೀತಿ ಮಾಡಿರ್ತಾರೆ. ಹಾಗಾಗಿ ನಾನು ಒಂದು ಸರ್ತಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೀವು ಒಂದ್ಸರಿ ಮಾಡಿ ನೋಡಿ, ಹೇಗೆ ಬರುತ್ತೆ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಕುಕ್ಕರ್ 2 ವಿಷಲ್ ಕೂಗಿದ ಮೇಲೆ ಆಫ್ ಮಾಡಿದೆ. ಅದೇ ನಂತರ ಪಲ್ಯಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿದ ಮೇಲೆ ಚಟಪಟ ಅಂತ ಸಿಡಿಯುವಾಗ ಕರಿಬೇವು, ಕೊತ್ತಂಬರಿ ಹಾಕಿದೆ. ನಂತರ ನೀವು ನಿಮ್ಮ ಮನೇಲಿ ಬದನೆಕಾಯಿ ಪಲ್ಯನ ಯಾವ ರೀತಿ ಮಾಡ್ತೀರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಫ್ರೈ ಆದ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಟೊಮೆಟೊನೂ ಹಾಕೋಣ ಅಂತೇಳಿ, ಯಾಕಂದರೆ ತುಂಬ ರುಚಿಯಾಗಿರುತ್ತೆ ಹುಳಿ ಹುಳಿಯಾಗಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಟೊಮೆಟೊ ಹಾಕಿದ್ಮೇಲೆ ಒಂದೆರಡು ನಿಮಿಷ ಫ್ರೈ ಆಗಲಿಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಫ್ರೈ ಆದ್ರೇ ತಿನ್ನಲಿಕ್ಕೆ ರುಚಿಯಾಗಿರುತ್ತೆ. ಹಾಗಾಗಿ ನಂತರ ಬದನೆಕಾಯಿನ ಹಾಕ್ತಾಯಿದ್ದೀನಿ, ಕಟ್ ಮಾಡ್ಕೊಂಡಿರೋದು.
ಕೈ ಆಡಿಸ್ಕೋಬೇಕು.
ನಂತರ ಅರಿಶಿನ ಪುಡಿ ಹಾಕಿ, ಹಾಗೆ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಸೇರಿಸ್ತಾ ಇದ್ದೀನಿ. ಬೇಕಂದರೆ ನಿಮಗೆ ಹಸಿ ಶೇಂಗಾ ಪುಡಿ ಬೇಡ ಅಂದರೂ ಕೂಡ ಹುರಿದಿರುವಂಥ ಶೇಂಗಾ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ. ಆದರೆ ಮದುವೆ ಥರ ಮದುವೆ ಮನೇಲಿ ಮಾಡೋ ರೀತಿ ಪಲ್ಯ ಬೇಕು ಅಂದರೆ ಹಸಿ ಶೇಂಗಾ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಈ ರೀತಿ ಕಾಣುತ್ತೆ ನೋಡಿ. ಹಾಗೆ ಹೆಸರುಬೇಳೆ 2 ವಿಷಲ್ ಆದಮೇಲೆ ತೆಗೆದ ನಂತರ ಒಂದು ಪಾತ್ರೆಗೆ ಅಥವಾ ಒಂದು ಡಬ್ರೆಗೆ ಹಾಕಿ ಅದನ್ನ ಒಲೆ ಮೇಲೆ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಜಾಸ್ತಿ ಹೊತ್ತು ಬೇಡ, ಯಾಕಂದರೆ ಬೆಲ್ಲ ಸೇರಿಸಿದ ನಂತರ ಕೆಳಗಿಳಿಸಿದ್ರೆ ಆಯಿತು. ನಾ ಬಳಸ್ತಾ ಇರೋದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಕಪ್ಪು ಕಾಣ್ತಾ ಇದೆ. ನಂತರ ಅದಕ್ಕೆ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಹೀಗೆ ಹಬ್ಬದ ಅಡುಗೆನ ತಯಾರು ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank you for watching.